ಚಾರು ಹಾಯ್.
ಫುಲ್ ವಾಕ್ ಮಾಡೋದೈತೆ ಅನ್ನಿಸ್ತೈತಿ. ಮಸ್ತ್ ಇವ್ರು ನೋಡ್ರಿ ಯಾವ ತರ ಹಚ್ಕೊಂಡಾರ.
ಸುಮ್ಮನೆ ಹಿರಣ್ಯಕೇಶಿ ನದಿದು ಉಗಮ ಸ್ಥಾನ.
ಹಾ, ಕಾರ್ನ್ ತಗೊಂಡಿವಿ. ಇವಾಗ ಜಸ್ಟ್ ಅಂಬುಲಿಗ್ ಬಂದೇವ್ ನೋಡಿ. ಈ ತರ ಐಟಮ್ಸ್ ಜಾಸ್ತಿ ಇಲ್ಲಿ ಮಾಡ್ತಾರ. ಇವಾಗ ಮ್ಯಾಲ್ ಹೋಗೋಣ ಬರ್ರಿ.
ಹೆಂಗದ ಓಮ್ ಐತಿ, ಡಮರುಗ ಐತಿ.
ಲಾಸ್ಟ್ ಪ್ಲೇಸ್ ಬಂದು ಬಾಬಾ ಫಾಲ್ಸಿಗೆ ಬಂದೇವಿ. ಈ ತರ ಒಂದ್ ಬ್ಯಾಂಡ್ ಕೊಡ್ತಾರ, ಬಹಳ ನಡೆಯೋದೈತಿ. Hi hello, welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತೇನಿ. ಸೊ ಇವತ್ತಿನ ವಿಡಿಯೋ ಒಳಗ ನಾವು ಹೊಂಟೇವಿ Amboli ಫಾಲ್ಸಿಗೆ. ಭಾಳ ದಿನ ಆಯ್ತು ಹೋಗ್ಬೇಕು ಅನ್ಕೊಳತ್ತೆ. ಸೊ ಫೈನಲ್ ಆಗಿ ಹೊಂಟೇವ್ ನೋಡ್ರಿ. Hubli to Amboli one sixty three kilometer distance ಒಳಗ ಐತ್ರಿ. ಇದು ಟೋಟಲ್ ಮೂರುವರೆ ತಾಸರ ಬೇಕಿಲ್ಲಿ ಹೋಗಾಕ. Amboli ಒಳಗ ನಾವು ಫಸ್ಟ್ ನೋಡಕ್ ಬಂದಿರಂತ ಪ್ಲೇಸ್ ಬಂದ ಹಿರಣ್ಯಕಶ್ಯಪು ಟೆಂಪಲ್.
ಚಾರು ಚಾರು ಹಾಯ್.
ನಾವಿವಾಗ Amboli ಒಳಗಿರುವಂತ ಹಿರಣ್ಯಕಶಿಪು ಟೆಂಪಲ್ ಬಂದೇವಿ. ಈ ಸೈಡ್ ಆತಂತ ರೂಟ್. ಸೊ ಇವಾಗ ಈ ಸೈಡ್ ಹಾಶಿ ಹೋಗ್ಬೇಕು. ಇಲ್ಲೆಲ್ಲಾ ಕೆಳಗಡೆ ನೋಡ್ರಿ ವಾಟರ್ ಫಾಲ್ ಐತಿ, ಸಣ್ಣದೈತಿ. ಸೊ ಇಲ್ಲೊಂದ್ ಬ್ರಿಡ್ಜ್ ಐತಿ, ಆ ಬ್ರಿಡ್ಜ್ ದಾಟ್ಕೊಂಡ್ ಹೋದ್ರ ಅಲ್ಲೇ ಇರೋದಂತ ಅದು ದೇವಸ್ಥಾನ. ಸೊ ನೋಡೋಣಂತ ಯಾವ ತರ ಐತಿ ಅಂತ. ಹಂಗ ಈ ಸೈಡ್ ನೋಡ್ರಿ ಈಗ ಗೊಂಜಾಳ ಕಾರ್ನ್ ಹಚ್ಚಾರ. ಸೊ ಇದನ್ನ ವಾಪಸ್ ಬರೋ ಮುಂದ್ ತಿನ್ನೋಣಂತ. ಈಗ ಅನ್ಕತನ ನೋಡ್ಕೊಂಡು ವಾಪಸ್ ಬಂದಾದ್ಮೇಲೆ ನೋಡೋಣ. ಸೊ ಹೋಗುನ್ ನಡ್ರಿ. ಇವಾಗ ಫುಲ್ ಮಳಿ ಐತಿ, ಫುಲ್ ಫಾಗ್ ಐತಿ. ಸೊ ಇವಾಗ ಒಂದ್ ಸ್ವಲ್ಪ ಕಡ್ಮೆ ಆತು ಮಳಿ, ಹಂಗಾಗಿ ಅಷ್ಟ್ರೊಳಗ ನೋಡ್ಕೊಂಡ್ ಬಂದ್ರಾಯ್ತು ಅಂತ ಹೇಳಿ ಹೊಂಟೇವಿ ಇವಾಗ. ಸೊ ನೋಡು ನಡ್ರಿ, ಮತ್ ಮಳಿ ಬಂದಿಂದಿ. ಇಲ್ ನೋಡ್ರಿ ಫಾಲ್ಸ್ ಎಷ್ಟ್ ಮಸ್ತ್ ಐತಿ, ಎಷ್ಟ್ ಚಂದ ಅನ್ಸಾತೈತಲ್ಲ.
ಫುಲ್ ಮಳಿ ಬಂದತಲ್ಲ, ಫುಲ್ ಜೋರ್ ನೀರು ಅಂತೈತಿ, ಈ ಕಡೆಯಿಂದ ಬರ್ತೈತಿ ನೀರು.
ಹಾ, ಗ್ರೀನ್ರಿ, ಆಮೇಲೆ ಫಾಲ್ಸ್ ಬಾರಿ ಐತಿ ನೋಡಾಕಂತ್ರು. ಇವಾಗ ಫೋಟೋ ಶೂಟ್ ಮಾಡ್ಕೊಂಡು ಮತ್ ಮುಂದ್ ಹೊಂಟೇವಿ. ಇನ್ನ ಫುಲ್ ವಾಕ್ ಮಾಡೋದೈತಿ ಅನ್ನಿಸ್ತೈತಿ, ನೋಡೋಣ. ಇಲ್ಲೊಂದ್ ಸ್ಮಾಲ್ ವಾಟರ್ ಫಾಲ್ಸ್ ಐತ್ ನೋಡ್ರಿ, ನೋಡಾಕ ಎಷ್ಟ್ ಮಸ್ತ್ ಅಂತ ಆತೈತಿ. ಸ್ಮಾಲ್ ವಾಟರ್ ಫಾಲ್ಸ್ ಒಳಗ ಎಲ್ಲಾ ಅದ್ರ ಮುಂದ್ ನಿಂತ್ಕೊಂಡ್ ಫೋಟೋಸ್ ತೆಗಿಸ್ಕೊಂಡ್ವಿ. ಆಮೇಲೆ ಇಲ್ಲೊಂದಿಷ್ಟು ಪ್ಲೇಸ್ ಐತ್ ನೋಡ್ರಿ, ಇಲ್ಲೇನು ಫೋಟೋಸ್ ತೆಗಿಸ್ಕೊತಾರ. ಸೊ ಇದು ಫೋಟೋ ಶೂಟ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇವ್ರು ನೋಡ್ರಿ ಇಲ್ಲಿ ಯಾವ ತರ ನಿಂತಾರ. ಹೋಗ್ಬೇಕು ಆಕ್ಚುಲಿ ಒಂದ್ ಸ್ವಲ್ಪ ನಡಿಯೋದೈತಿ ಇಲ್ಲಿ, ಇಲ್ಲಿಂದ ನಡ್ಕೊಂತ ಹೋಗ್ಬೇಕು. ಅದಾದ್ಮೇಲೆ ನಮಗ್ ಸಿಗ್ತೈತೆ ಅದು ಟೆಂಪಲ್. ನೋಡೋಣಂತ ನಾವು ಫಸ್ಟ್ ಟೈಮ್ ಬರತ್ತಿದ್ದು ಯಾವ ತರ ಆಗ್ತೈತಿ ನಂದ್ ಎಕ್ಸ್ಪೀರಿಯನ್ಸ್ ಅಂತ. ಇವ್ರು ಆಕ್ಚುಲಿ ಬಾಳ್ ಸತಿ ಆತ ಬಂದ್ ಬಂದಿರಲ್ಲ ಇಲ್ಲಿ ನೀವು ಗುಡಿಗ್ ಬಂದ ಬಂದಾರಂತ, ಬಟ್ ನಾನು ಫಸ್ಟ್ ಟೈಮ್.
ಗುಡಿಗೆ ಬಂದೆ.
ಸೊ ಇವ್ರು ನೋಡ್ರಿ ಯಾವ ತರ ಹಚ್ಕೊಂಡಾರ.
ಸುಮ್ಮನೆ ಹಾಕೊಳ್ಳೋದು ತೆಗೆಯೋದು ಹಾಕೊಳ್ಳೋದು ತೆಗೆಯೋದು, ಅದಕ್ಕೆ ಸುಮ್ಮನೆ ಮ್ಯಾಲ ಹಚ್ಕೊಂಡ್ಬಿಡು ಚಲೋ
ಅದ ಮತ್ ಫೋಟೋಸಿಗೆ ಅಂತ ಹೇಳಿ ನಾವು ಜಾಕೆಟ್ ತೆಗಿತೀವಿ, ಅದಾದ್ಮೇಲೆ ಮತ್ತು ಹಾಕೊಂತೀವಿ. ಸೊ ಅದಕ್ಕ ಈಸಿ ಆಗ್ಲಂತ ಹಿಂಗ್ ಮಾಡ್ಯಾರ.
ಹಾಕೊಂಬಿಟ್ಟ.
ಇಲ್ಲೇ ಒಂದಿಷ್ಟು ಸ್ಟೆಪ್ಸ್ ಅದಾವ ನೋಡ್ರಿ, ಸ್ಟೆಪ್ಸ್ ದಾಟ್ಕೊಂಡ್ ಹೋಗ್ಬೇಕು.
ಈ ಸೈಡ್ ಎಲ್ಲ ಕಾಡು, ಫುಲ್ ಫಾರೆಸ್ಟ್. ಟೆಂಪಲ್ದ ಎಂಟ್ರೆನ್ಸ್ ಗೇಟ್ ಇದೆ ನೋಡ್ರಿ, ಇಲ್ಲಿಂದ ಹಾಕಿ ಹೋಗ್ಬೇಕು. ಆ ಸೈಡ್ ಐತಿ ಟೆಂಪಲ್.
ಈ ಟೆಂಪಲಿನ ಟೈಮಿಂಗ್ ಬಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಓಪನ್ ಇರ್ತೈತಿ.
ಮತ್ ಮಳಿ ಬರ
ಒಮ್ಮೆ ಬರ್ತೈತೆ ನಿಲ್ತೈತಿ, ಬರ್ತೈತೆ ನಿಲ್ತೈತಿ. ಇತ್ಲ ಫುಲ್ ಮಳೆ ನೋಡಲ್ಲ, ಇತ್ಲ ಹೋಗಂಗೂ ಇಲ್ಲ ಹೋಗಂಗೂ ಇಲ್ಲ.
ಈ ಟೆಂಪಲ್ ಬಂದು ಮಹಾರಾಷ್ಟ್ರ ಡಿಸ್ಟಿಕ್ ಸಿಂಧುದುರ್ಗ ತಾಲೂಕ್ ಒಳಗ ಒಂದು ಅಸೂಲಿ ಅನ್ನೋ ಹಳ್ಳಿ ಒಳಗ ಐತ್ರಿ. ಹಿರಣ್ಯಕೇಶಿ ಅಂದ್ರ ಅದೊಂದು ಸಂಸ್ಕೃತ ಪದ ಐತ್ರಿ. ಅಂದ್ರ ಚಿನ್ನದ ಕೂದಲು ಹೊಂದಿರುವವನು ಮತ್ತ ಹಿಂದೂ ದೇವತೆ ಪಾರ್ವತಿನೂ ಸೂಚಿಸ್ತೈತಿ.
ಇಲ್ಲೇ ಟೆಂಪಲ್ ಒಳಗನು ನೀರ್ ಐತ್ ನೋಡ್ರಿ.
ಇದು ಹಿರಣ್ಯಕೇಶಿ ನದಿದು ಉಗಮ ಸ್ಥಾನ.
ಹಾ,
ಇಲ್ಲ ಐತ್ ನೋಡಿ ಹೊಂಡ ಗುಡಿಯಿಂದ. ಇದು ಹೊಂಡ, ಇದು ಉಗಮ ಸ್ಥಾನ.
ಇವಾಗ ಇಲ್ಲಿ ಕಾರ್ನ್ ತಗೊಂಡಿವಿ. ಮಸ್ತ್ ಅನ್ಸಾತೈತಿ ಈ ಮಳಿಗೆ ಇದನ್ ತಿನ್ನಾಕ, ಸೂಪರ್ ಐತಿ. ಇಲ್ಲೆಲ್ಲಾ ಫೋಟೋ ಶೂಟ್ ಪಾಯಿಂಟ್ ನೋಡ್ರಿ. ಇದು ಮಸ್ತ್ ನೀರ್ ಬರಾತಾವು. ಇವ್ರು ಮಸ್ತ್ ಫೋಟೋಸ್ ತೆಗಸ್ಕೊಳತಾರ. ಚಾರುನ್ ಜೊತಿ ಮಸ್ತ್ ಆಟ ಆಡತಾರ. ಇವ್ರಿಬ್ರು ಬರೀ ಆಟ ಆಡೋದ ಆಗೇತಿ. ಎಷ್ಟ್ ಚಂದ ಆಡಾತ. ಎಲ್ಲಾರ್ಕಿನ್ನ ಎಂಜಾಯ್ ಮಾಡಾಕೆ ಅಂದ್ರ ಈಕಿನ ಇಷ್ಟ ನೋಡ್ರಿ. ಇಲ್ಲೇ ಸುತ್ತಲ ಗ್ರೀನ್ರಿ ಐತಿ, ಆಮೇಲೆ ಫುಲ್ ನೀರ್ ಅದಾವು, ಜಗ್ಗಿ ಫೋಟೋ ಶೂಟ್ ಪಾಯಿಂಟ್ ಅದಾವು. ಸೊ ಇದಿಷ್ಟು ಫೋಟೋ ಶೂಟ್ ಪಾಯಿಂಟ್ ನೋಡ್ರಿ, ಮಸ್ತ್ ಐತಿ. ಈಗಿನ ಕ್ಲೈಮೇಟ್ ಒಳಗ ಬರ್ಬೇಕು. ರೇನಿ ಸೀಸನ್ ಒಳಗ ಇಲ್ಲಿ ಬಂದ್ರ ಅದ ಅಷ್ಟ ವರ್ತ್ ಅನಸ್ತೈತಿ, ಇಲ್ಲ ಅಂದ್ರ ಅಷ್ಟೊಂದೇನ್ ಚೆನ್ನಾಗಿರಲ್ಲ. ಬಟ್ ರೇನಿ ಸೀಸನ್ ಅಂದ್ರ ಮಸ್ತ್ ಐತಿ.
ನೀನ್ ಇಲ್ಲಿ ಹರಿಯೋ ನೀರ್ ನೋಡ್ರಿ, ಇಲ್ಲಿ ಹೆಂಗ ಮುಂದೆ ಹೆಂಗ್ ಹೋಗ್ತೈತಿ ನೀರ್.
ಹಿರಣ್ಯಕಶಿಪು ಟೆಂಪಲ್ ಹತ್ರ ಐತ್ ನೋಡ್ರಿ ಈ ತರ.
ಅದ ನೀರ್ ಅಲ್ಲಿಂದ ಹರಿದ ಮುಂದ್ ಬರೋ ನೀರ್ ಇದು. ಮಿಡಲ್ ಆನ್ the way ನಿಲ್ಸಿವಿ ಹಿಂಗ. ಅಲ್ಲಿ ಟೆಂಪಲ್ಗೆ ಹೋಗೋ ರೋಡ್ ಅಲ್ಲಿ ಮೇಲ್ಗಡೆ ಅಲ್ಲಿ ಹೊಂಟ ರೋಡ್ ಅಲ್ಲಿ.
ಈ ಸೈಡ್ ಈಗ ತೋರ್ಸಿದ್ನೆಲ್ಲ, ಸೊ ಅದ ನೋಡ್ರಿ ಮಸ್ತ್ ಐತಿ.
ಹಾ ಹಾ
ನೀವಂತ್ರು ಡೆಫಿನೆಟ್ ಆಗಿ ಇಲ್ಲಿ ವಿಸಿಟ್ ಮಾಡ್ರಿ. ನಂಗಂತ್ರು ಬಾಳ ಇಷ್ಟ ಆಯ್ತು ಈ ಪ್ಲೇಸ್. ರೇನಿ ಸೀಸನ್ ಒಳಗ ಬಂದ್ರ ಇನ್ನೂ ಮಸ್ತ್ ಇರ್ತೈತಿ. ಇಲ್ಲಿ ನೋಡಿ ಚಾರು ಹೆಂಗ್
ಹಂಗ ನೋಡ್ರಿ, ನಮ್ ಚಾರು ಯಾರ ರೇಂಜಿಗೆ ಎಂಜಾಯ್ ಮಾಡಂತ. ಹಕ್ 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 ಹಕ್. ಎಲ್ಲಾರ್ಕಿಂತ ಚಾರುನ ಫುಲ್ ಮಜಾ ಮಾಡಂತಾರ ಈಗ ನೋಡ್ರಿ, ಖುಷಿ.
ಇವಾಗ ಜಸ್ಟ್ ಅಂಬುಲಿಗ್ ಬಂದೇವ್ ನೋಡ್ರಿ. ಹಿರಣ್ಯಕಶಿಪು ಟೆಂಪಲ್ ನೋಡ್ಕೊಂಡ ಅದಾದ್ಮೇಲೆ ಇಲ್ಲಿ ಬಂದೀವಿ. ಇಲ್ಲೆಲ್ಲಾ ಪಾರ್ಕಿಂಗ್ ಮಾಡ್ಯಾರ ನೋಡ್ರಿ. ಬಾಳ ರಶ್ ಐತಿ, ಫುಲ್ ಕಾರ್ಗಳು ಬಂದ್ಬಿಟ್ಟಾವು. ಆಮೇಲೆ ಮಳಿ ಸಡನ್ ಆಗಿ ಬರೋದು, ಸಡನ್ ಆಗಿ ಸ್ಟಾಪ್ ಆಗೋದು ಹಂಗಾಗತೈತಿ. ಆಮೇಲೆ ಇಲ್ಲೆಲ್ಲಾ ಮ್ಯಾಗಿ ಎಲ್ಲಾ ಮಾಡ್ಕೊಡ್ತಾರ ನೋಡ್ರಿ.
ಬ್ರೆಡ್ ಆಮ್ಲೆಟ್, ಮ್ಯಾಗಿ ಬಿಟ್ರೆ ಕಾರ್ನ್, ಇವು ಮೂರ್ ಫಿಕ್ಸ್ ಇವು.
ಸೊ ಆ ಮಳಿ ಒಳಗೆಲ್ಲ ತಿನ್ನಕ್ ಚಲೋ ಅನಸ್ತದಲ್ಲ, ಹಂಗಾಗಿ ಈ ತರ ಐಟಮ್ಸ್ ಜಾಸ್ತಿ ಇಲ್ಲಿ ಮಾಡ್ತಾರ. ಸೊ ಮಸ್ತ್ ಐತಿ ನೋಡಕ್ ಮಾತ್ರ. ಫಾಗ್ ಎಲ್ಲಾ ಬಾರಿ ಐತಿ. ನೋಡೋಣ ಅಂತ ಅಲ್ಲಿ ಒಳಗಡೆ ಹೋಗಿ ಯಾವ ತರ ಐತಿ ಅಂತ ಇನ್ನೂ ತೋರಿಸ್ತೀನಿ ನಿಮ್ಗ. ಬರ್ರಿ ಹೋಗೋಣ.
ಈ ವಾಟರ್ ಫಾಲ್ಸ್ ಬೆಳಗಾಂ ಇಂತ ಸೆವೆಂಟಿ ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗ ಐತಿ. ಆಮೇಲೆ ಇದು ಕರ್ನಾಟಕ ಮತ್ತ ಮಹಾರಾಷ್ಟ್ರ ಬಾರ್ಡರ್ ಒಳಗ ಬರ್ತೈತಿ ನೋಡ್ರಿ.
ಫುಲ್ ಫಾಗ್, ಎಲ್ಲಿ ಬೇಕಲ್ಲಿ ಫಾಗ್.
ಬೈಕ್, ಕಾರ್, ಬಹಳಷ್ಟು ವೆಹಿಕಲ್ ಬಂದಾವು. ಫುಲ್ ವೆಹಿಕಲ್ ಕಾಣತಾವ್ ನೋಡ್ರಿ ಇಲ್ಲಿ.
ಫುಲ್ ಹೆವಿ ಸ್ಯಾಟರ್ಡೆ ಅಲ್ಲ, ವೀಕೆಂಡ್ ಎಲ್ಲ ತುಂಬಿದಾರೆ. ಇದ್ರಾಗ ನೈಂಟಿ ಪರ್ಸೆಂಟ್ ನಮ್ಮ ಕರ್ನಾಟಕದವ್ರು ಇರ್ತಾರ.
ಇಲ್ಲೇ per head twenty rupees charge ಮಾಡ್ತಾರ ಒಳಗಡೆ ಹೋಗಾಕ. ಅಲ್ಲೇ ನೋಡ್ರಿ, ಇವತ್ ಬಾಳ್ ರಶ್ ಐತಿ ವೀಕೆಂಡ್ ಇರೋದ್ರಿಂದ. ಇವಾಗ ಮ್ಯಾಲ್ ಹೋಗನ್ ಬರ್ರಿ. ಅಲ್ಲಿ ತನ ಫುಲ್ ಸ್ಟೆಪ್ಸ್ ಮೇಲೆಲ್ಲ ನೀರ್ ಬರಾತಾವು, ಮಸ್ತ್ ಮಜಾ ಅಂತ ಆತೈತಿ.
ವಾವ್, ಸ್ಟೆಪ್ಸ್ ನೋಡ್ರಿ ಹೆಂಗ್ ಕಾಣತ್ತಾವ. ಹತ್ತು ಸ್ಟೆಪ್ಸ್ ಹೆಂಗದ.
Amboli waterfalls ಹೈಟ್ ಬಂದು ಅಪ್ರಾಕ್ಸಿಮೇಟ್ಲಿ ತ್ರೀ ಹಂಡ್ರೆಡ್ ಫೀಟ್ ಐತಿ, ಅಂದ್ರ ಅಪ್ರಾಕ್ಸಿಮೇಟ್ಲಿ ನೈಂಟಿ ಒನ್ ಮೀಟರ್ಸ್ ಐತಿ.
ಇವಾಗ ಜಸ್ಟ್ ಫಾಲ್ಸ್ ನೋಡ್ಕೊಂಡ್ ಬಂದ್ವಿ ನೋಡ್ರಿ. ನನ್ನ ಎದುರಿಗೆ ಐತಿ ಫಾಲ್ಸ್ ಮಾತ್ರ ಮಸ್ತ್ ಐತಿ. ಸೊ ನಂಗಂತೂ ಬಾಳ್ ಖುಷಿ ಆಯ್ತು ಇಲ್ಲಿ ಬಂದಿದ್ದು. ಇಲ್ಲೇ ಸ್ಟೆಪ್ಸ್ ಮೇಲೂ ನೀರ್ ಬೀಳ್ತಾವು, ಅದ ಮೇನ್ ಅಟ್ರಾಕ್ಟಿವ್ ಅಂತಾನೆ ಹೇಳ್ಬೋದು. ನಂಗಂತ್ರು ಫುಲ್ ಇಷ್ಟ ಆತು ಇಲ್ಲಿ ಬಂದಿದ್ದು. ಸೇಮ್ ಅದೊಂಥರ ಏನ್ ಆ ಫೀಲಿಂಗ್ ಹೇಳಕ್ ಆಗಂಗಿಲ್ಲ, ಅಷ್ಟ್ ಮಸ್ತ್ ಐತಿ. ಇಲ್ಲೇ ನೋಡ್ರಿ, ಅದ್ರ ಎದುರಿಗೆನ ಇಲ್ಲೇ ವ್ಯೂ ಪಾಯಿಂಟ್ ಐತಿ. ಫುಲ್ ನೇಚರ್ ಮತ್ತು ಇಲ್ಲೇ ಫಾಲ್ಸ್.
ವಾಟರ್ ಫಾಲ್ಸ್ ನೋಡಿದಾದ್ಮೇಲೆ ಸ್ವಲ್ಪ ಹೊಟ್ಟೆ ಹಸಿತ, ಹಂಗಾಗಿ ಫಾಲ್ಸ್ ನಿಯರ್ ಒಂದಿಷ್ಟು ಶಾಪ್ಸ್ ಇದ್ವು. ಸೊ ಇಲ್ಲೇ ಮ್ಯಾಗಿ, ಬಜ್ಜಿ, ಆಮ್ಲೆಟ್, ಸೊ ಈ ತರ ಎಲ್ಲ ಫುಡ್ ಕೊಡ್ತಾರ. ನಾವು ಇಲ್ಲೇ ಬಜ್ಜಿ ಮತ್ತ ಕಾರ್ನ್ ತಗೊಂಡ್ವಿ. ವಾಟರ್ ಫಾಲ್ಸ್ ನೋಡ್ಕೊಂಡು ವಾಪಸ್ ಬರೋವಾಗ ಇಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋಂಥ ವ್ಯೂ ಪಾಯಿಂಟ್ ಇತ್ತು ನೋಡ್ರಿ. ಅದನ್ನ ನೋಡಕಂತೇಳಿ ಬಂದಿದ್ವಿ, ಮಸ್ತ್ ಇತ್ತು. ಹಂಗ ಇಲ್ಲೇ Amboli ಅಂತ ಹೇಳಿ ಒಂದು ಬೋರ್ಡ್ ಇತ್ತು, ಅದ್ರ ಮುಂದೆ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡ್ವಿ.
ಮಹಾದೇವಗಡಕ್ಕೆ ಹೊಂಟಿವಿ ಈಗ. ಟ್ವೆಂಟಿ ರುಪೀಸ್ ಎಂಟ್ರೆನ್ಸ್ ನಾಲ್ಕು ಮಂದಿಗೆ, ಒಬ್ಬರಿಗೆ ಫೈವ್ ರುಪೀಸ್ ಐತಿ.
Amboli ಒಳಗ ಬೆಟ್ಟದ ಮ್ಯಾಲ ಐತಿ ಇದು ಶಿವನ್ ದೇವಸ್ಥಾನ. ಸರೌಂಡಿಂಗ್ ಎಲ್ಲ ವ್ಯೂ ಪಾಯಿಂಟ್ ಬ್ಯೂಟಿಫುಲ್ ಆಗೈತಿ.
ನಾವಿವಾಗ ಬಂದೀವಿ Mahadev gad ಪಾಯಿಂಟಿಗೆ. ಇಲ್ಲೆಲ್ಲ ಪಾರ್ಕಿಂಗ್ ಪ್ಲೇಸ್ ಐತಿ. ಪಾರ್ಕಿಂಗ್ ಪ್ಲೇಸಿಗೆ ಏನ್ ಚಾರ್ಜ್ ಇಲ್ಲ ಅನ್ಸುತ್ತೆ.
ಎಂಟ್ರೆನ್ಸಿಗೆ ಅಷ್ಟೇ ಫೈವ್ ರುಪೀಸ್ ಇತ್ತು ಒಬ್ಬರಿಗೆ.
ಹಾ,
ವೆಹಿಕಲ್ ಪಾರ್ಕಿಂಗ್ ಚಾರ್ಜ್ ಏನಿಲ್ಲ. ಎಂಟ್ರೆನ್ಸ್ ಈ ಕಡೆಯಿಂದ ಹೋಗೋದೀಗ ಪಾರ್ಕಿಂಗ್. ಹ್ಮ್ ಫಸ್ಟ್ ಹ್ಮ್ ಟಿಕೆಟ್ ಅಲ್ಲೇ ತಗೊಂಡ್ರ ಬರೋದು ಮಾತ್ರ ಒಂದ್ ಎರಡು ಕಿಲೋಮೀಟರ್ ಮುಂದೆ ಬರ್ತೇವೆ.
ಎಂಟ್ರೆನ್ಸ್ ನೋಡಿದ್ರೆ ಅಲ್ಲಿ ಐತಿ ಇಲ್ಲಿ ಒಳಗಡೆ.
ಸೊ ಎಂಟ್ರಿನ ಹಿಂಗೈತ್ ನೋಡ್ರಿ, ಮಹಾದೇವಗಡ ಅಂತ ಬರ್ದಾರ ಎಂಟ್ರಿ ಇದು.
ಇಲ್ಲಿ ನೋಡ್ರಿ, ಎಷ್ಟು ಸ್ಪೀಡಾಗಿ ಬರಕ್ ಕುಂತಾರ ಇವರು. ಯಾರ್ಯಾರು ಹೊಂಟ್ರ ಹಂಗ ಸ್ಪೀಡ್ ಆಗಲ್ಲ ನೋಡಲ್ಲ. ಹಾಕ ನಮ್ದ್ರಾಗ ಫುಲ್ ಹೈಪರ್ ಆಕ್ಟಿವ್ ಹಾಕಿನ.
ಫುಲ್ ಆಕ್ಟಿವ್ ಅದಾಳ.
ಚಾರು ನಮ್ಮ ಮುಂದೆ ಹೊಂಟ್ಲು. ಮಳೆ ಬರಕ್ ಕುಂತು, ಫುಲ್ ಸ್ಟಾರ್ಟ್ ಆಯ್ತು ಮಳೆ. Amboli ಫಾಲ್ಸ್ ಕಾಣೋದ ಇಲ್ಲಿಂದ? ಹೌದಲ್ಲ, ಅದು ಡೌಟ. ಹಾ, ಅದೆಲ್ಲ ಐತ್ ನೋಡ, ಅದ Amboli ಅಲ್ಲಿ ಕಾಣದತ್ತ.
ಇಲ್ಲಿಂದ Amboli ಫಾಲ್ಸ್ ಕಾಣತೈತೆ.
ಹ್ಮ್ ಅಲ್ಲಿ ಭಾಳ ದೂರ ಅಲ್ಲ ಬಂದಿದ್ ನಾವು, ಇಲ್ಲೇ ಬಂದಿದ್ದೆ. ಈ ಸೈಡ್ ಎಂಟ್ರೆನ್ಸ್ ಐತಿ, ಈ ಕಡೆನೂ ಹೋಗೋದೈತಿ.
ಗಾಳಿ ಇವಾಗ ಬಂದ್ವಿ ನೋಡ್ರಿ.
ಒಳ ಮೇನು ಶಿವಂದು ತ್ರಿಶೂಲ ಐತಿ. ಹಾ, ಭಾರಿ ಐತಿ. ಮುಂದೆ ಹೋಗ, ಮುಂದೆ ನೋಡು ನೋಡ್ರಿ.
ತ್ರಿಶೂಲ ನೋಡ್ರಿ ಅಲ್ಲಿ ಎಷ್ಟ್ ದೊಡ್ಡದೈತಿ.
ಡಮರುಗ
ಎರಡು ಮಸ್ತ್ ಅದಾವಲ್ಲ.
ಮ್ಯಾಲ ಓಂ ಐತಿ, ಡಮರುಗ ಐತಿ, ಶಿವನ ತ್ರಿಶೂಲ ಐತಿ.
ನೋಡ್ ನೋಡಾಕಂತ್ರು ಮಸ್ತ್ ಐತಿ.
ಹ್ಮ್
ಸುತ್ತಲ ಗ್ರೀನ್ರಿ ಐತಿ. ಆಮೇಲೆ ಮಳಿ ಬರತೈತಿ, ಇನ್ನು ಮಸ್ತ್ ಅನ್ಸಾತೈತಿ. ಸ್ವಲ್ಪ ಹೊತ್ತು ಬರುದು, ಸ್ವಲ್ಪ ಹೊತ್ತು ನಿಲ್ಲೋದು, ಈ ತರ ಆಗತೈತಿ ಈಗ.
ಪಾಯಿಂಟ್ ಹೋ ಒಮ್ಮೆ ಹೊಡೆದ್ರೆ ಒಮ್ಮೆ ಹೊಡಿತೈತಿ ಜೋರ. ಅಲ್ಲೊಂದು ಫೋಟೋ ಶೂಟ್ ಪಾಯಿಂಟು ಐತಿ. ತ್ರಿಶೂಲ, ತ್ರಿಶೂಲದ ಕೆಳಗಡೆ ಇಲ್ಲಿಂದ ವ್ಯೂ ಪಾಯಿಂಟ್ ನೋಡ್ರಿ ಇಲ್ಲಿ, ಏನ್ ಮಸ್ತ್ ಐತಿ.
ಇಲ್ಲೇ ನೋಡ್ರಿ,
ಹಂಗ ಈ ಕಡೆ ಒಂದು ಫೋಟೋ ಶೂಟ್ ಪಾಯಿಂಟ್ ಐತಿ. ಇದೆಲ್ಲ ಫುಲ್ ವ್ಯೂ ಪಾಯಿಂಟ್ ಎಲ್ಲ ಇಲ್ಲಿ ಏರಿಯಾ ಎಲ್ಲ ಅದಾವ.
ಗಾಳಿ ಐತಿ, ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಛತ್ರಿ ಎಲ್ಲಾ ಹೆಂಗ್ ಹಾರಾತೈತಿ, ಉಲ್ಟಾ ಆಗಾತೈತಿ.
<laughs> ಗಾಳಿ ಉಲ್ಟಾ ಅಂತೈತೆ. ಆ ಕಡೆ ಉಲ್ಟಾ ನಿಂತ್ ಬಿಡ, ಸೀದಾ ಆಕೈತೆ. ಹಾ, ಯಾ ಕಡೆ ಗಾಳಿ ಬರಂತ ಉಲ್ಟಾ ನಿಂತ್ಕೋ. ಹಾ ಹಾ ಆಯ್ತು ನೋಡ. ದಮ್ಮ ತಗೊಂತಾನ
ಕಾಲ್.
ಚಾರು. ಹ್ಯಾಂಡ್ ಕುಲಗನಕ ಕೈಗೆ ಹಾಕೋಬೇಕಿದ್ನ, ಬ್ಯಾಂಡ್ ಕಟ್ತಾರ. Baba falls ಎಂಟ್ರಿ ಫೀ ಒಬ್ರಿಗೆ ಐವತ್ತು, ಕಾರ್ ಪಾರ್ಕಿಂಗ್ ನೂರು, ನಾಲ್ಕು ಜನಕ್ಕೆ. ಇದೇ ಆಫೀಸ್ ಅವ್ರದ್ದು ಎಂಟ್ರೆನ್ಸ್. ಇದು ಪ್ರೈವೇಟ್ ವಾಟರ್ ಫಾಲ್ಸ್ ಅಂತ ಅದಕ್ಕೆ ತೊಗೊಳಕ್ ಚಾರ್ಜ್.
ಸೊ ಲಾಸ್ಟ್ ಪ್ಲೇಸ್ ಬಂದು ಬಾಬಾ ಫಾಲ್ಸಿಗೆ ಬಂದೇವಿ. ಈ ಸೈಡ್ ಎಲ್ಲ ಪಾರ್ಕಿಂಗ್ ಪ್ಲೇಸ್ ಐತಿ. ಆಕ್ಚುಲಿ ಇಲ್ಲೇ ಪಾರ್ಕಿಂಗಿಗೆ ಅಂತನ
ಸಪ್ರೇಟ್ ಚಾರ್ಜ್ ಐತೆ, hundred rupees parking charge, fifty rupees per person charge ಐತೆ.
ಹಾ ಈ ತರ ಒಂದ್ ಬ್ಯಾಂಡ್ ಕೊಡ್ತಾರ, ಈ ಬ್ಯಾಂಡ್ ಹಾಕೊಂಡ್ ಹೋಗ್ಬೇಕು.
ಹ್ಮ್
ಸೊ ಎಲ್ಲಾರ್ಗು ಕೊಡ್ತಾರ.
ಈಗ ಆಲ್ರೆಡಿ ನಾವು ನಾಲ್ಕೂವರೆ ಆಗೈತೆ ಬಂದ, ಐದೂವರೆ ಮಟ್ಟ ಒಳಗೆ ಬರ್ಬೇಕಂತ ಹೇಳಾರ ವಾಪಸ್. ಅದು ಟೈಮಿಂಗ್ ಏನು ಹೇಳಿಲ್ಲ ಅವರು, ನಾನು ಕೇಳಿಲ್ಲ. ನಡ್ರಿ ಹೋಗುನ್. ಸ್ವಲ್ಪ ನಡ್ಯಕ ಗಟ್ಟಿರೋರ ಬರ್ರಿ. ಆಲ್ಮೋಸ್ಟ್ ಒಂದ್ ಕಿಲೋಮೀಟರ್ ಮೇಲೆ ಆಗ್ತೈತಿ ನಡ್ಕೊಂತ ಹೋಗೋದ. ಯಾಕಂದ್ರೆ ನೋಡ್ರಿ ಫಾಲ್ಸ್ ಅಲ್ಲೇ ಐತಿ, ನಾವ್ ಇನ್ನೂ ಇಲ್ಲದೆ ಇಲ್ಲಿಂದ ಹೋಗ್ಬೇಕೀಗ.
ಕನ್ನಡಕ್ಕಾಗಿ ಒಂದನ್ನು.
ಈಗ ಎರಡು ಕಾಲಿಂದ ನಡ್ರಿ. ಇಲ್ಲಿ ಹೋಗ್ತಾ ಹೋಗ್ತಾ ಪ್ರತಿಯೊಂದು ದಾರಿ ಒಳಗು ಫಾಲ್ಸ್ ಕಾಣ್ತಾವ ನಮ್ಗ. ಸ್ಟಾರ್ಟಿಂಗ್ ಒಂದೇ ಫಾಲ್ಸ್ ಇದ ಕಂಡಿದ್ದ.
ಚಾರು ಚಾರು ನಿದ್ದೆ ಮಾಡಂತಳಿ.
ಸೈಲೆಂಟ್ ಫಾಲ್ಸ್ ಐತಿ, ನಾವ್ ಹಂಗ ಹೊಂಟೀವಿ. ಫುಲ್ ಅಲ್ಲೊಂದ್ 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 ಈ ತರ ಫಾಲ್ಸ್ ಇದಾವ ಇಲ್ಲಿ.
ಎಷ್ಟದ ಲೆಕ್ಕನ ಹಾಕಕ್ ಆಗಲ್ತ, ಆ ರೇಂಜಿಗೆ ಅದಾವ. ದಾರ್ ದಾರಿಗೆ ಅದಾವ ಫಾಲ್ಸ್. ಅಲ್ಲಿ ನೋಡ್ರಲ್ಲಿ, ಅಲ್ಲದಾವ ಫಾಲ್ಸ್, ಪ್ರತಿಯೊಂದು ದಾರಿಗೂ ಅದಾವ ಫಾಲ್ಸ್. ಲಾಂಗ್ ಜರ್ನಿ ಬಂದ್ರು, ಫುಲ್ ಸುಸ್ತಾಗ್ಬಿಟ್ರ.
ಫುಲ್ ಅಲ್ಲಿಂತ ನಡ್ಕೊಂತ ಬರೋದೈತಿ, ಇಲ್ಲೇ ಭಾಳ ನಡೆಯೋದೈತಿ ಆಕ್ಚುಲಿ ಹೇಳ್ಕೊಂಡ್ ಅಂದ್ರ ನಮಗೆ ಯಾಕ ಹಂಗ ಅನ್ಸಾತೈತಿ ಅಂದ್ರ ಆಲ್ರೆಡಿ ನಾವು ಮೂರ್ನಾಲ್ಕು ಪ್ಲೇಸಸ್ ನೋಡಿವಲ್ರಿ, ಹಂಗಾಗಿ ಇದು ಭಾಳ ಸುಸ್ತ್ ಅನ್ಸಾತೈತಿ. ಬಟ್ ಬಂದೀವಿ ಅಂತಂದ್ಮೇಲೆ ನೋಡಿದ್ರಾಯ್ತು, ಎಂಜಾಯ್ ಮಾಡಿದ್ರಾಯ್ತು ಅಂತ ಹೇಳಿ ನಾವು ಬಂದೇವಿ ಇಲ್ಲಿ. ಸೊ ನೋಡೋಣಂತ ಒಳಗಡೆ ಯಾವ ತರ ಐತಿ ಇಲ್ಲೇ ನೋಡಿ.
ಇದ ಮೇನ್ ಫಾಲ್ಸ್. ಇಷ್ಟು ನಾವೇನ್ ಸಣ್ಣ ಸಣ್ಣ ನೋಡಿದ್ವಲ್ಲ, ಅಷ್ಟ್ರಾಗಿಂದ ಮೇನ್ ಫಾಲ್ಸ್ ಅಂದ್ರೆ ಇದ.
ಹಾ, ಅಲ್ಲ ಎಷ್ಟ್ ಮಸ್ತ್ ಐತಲ್ಲ, ಚೆನ್ನಾಗೈತಿ.
ಹ್ಮ್ ಭಾರಿ ಐತಿ, ವರ್ತ್ ಐತಿ. ಆದ್ರೂ ಸ್ವಲ್ಪ ಗಟ್ಟಿ ಇರ್ಬೇಕು ಅಷ್ಟ ಬರಕ.
ಆಮೇಲೆ ರೋಡ್ ಒಂದ್ ಸ್ವಲ್ಪ ಈ ತರ ಅದಾವ ನೋಡ್ರಿ ರೋಡ್, ಒಂದ್ ಸ್ವಲ್ಪ
ಹ್ಮ್ ಸೀ ಸೀದಾ ಇಲ್ಲ.
ಇನ್ನ ಮಾಡ ಮಾಡ್ತಾರ ಅನಸ್ತೈತಿ.
ಹ್ಮ್ ಫಾಲ್ಸ್ ಇಲ್ಲಿಂದನ ಸ್ಟಾರ್ಟ್ ಆಗ್ತೈತಿ.
ಸೊ ಇಲ್ಲೇ ಫುಲ್ ನೀರ್ ಸಿಡಾತಾವ.
ಹಾ, ನೀವು ಹೋಗೋ ದಾರಿ ಒಳಗ ನೀರ್ ಬೀಳ್ತಾವ. ನೆಕ್ಸ್ಟ್ ನೀವು ಹೋಗ್ತೀರ ಅಂತಂದ್ರ. ಇವ್ರು ಆಲ್ರೆಡಿ ಛತ್ರಿ ಏರ್ಸ್ಕೊಂಡ್ರ ಡ್ಯಾನ್ಸ್ ಮಾಡತ್ತಾರ ನೋಡ್ರಿ ಯಾರೋ ಅಣ್ಣಗಳಲ್ಲಿ.
ಇಲ್ಲಿ ನೋಡ್ರಿ ಒಂಥರ ಗುಹೆ ಟೈಪ್ ಐತಿ. ಇಲ್ಲೇ ಫಾಲ್ಸ್ ಬೀಳ್ತೈತೆ ಆಕ್ಚುಲಿ ನೀರ್, ಅದ್ರ ಕೆಳಗಡೆ ಅಂತ ನಾವ್ ಹಾಸ್ ಬರೋದು. ಸೊ ಈ ತರ ಐತ್ ನೋಡ್ರಿ ಇಲ್ಲಿ.
ಹಾ,
ಆಮೇಲೆ ಆ ಸೈಡ್ ನೋಡ್ರಿ ಫುಲ್ ದೊಡ್ಡದೈತಿ.
ಮೇನ್ ಅದ.
ಆ ಕಡೆ ಹೋಗಾಕ ಅಲ್ಲೋ ಐತೆ ಇಲ್ಲ.
ಆಯ್ತಾಯ್ತ್, ಬಾ ಹೋಗ್ ಬಾ. ಇಲ್ಲಿಂದನೂ ನೀರ್ ಬೀಳಂತಾವ ಫುಲ್. ಫೈನಲಿ ಬಂದ್ವಿ, ಕೊನೆಗೂ ಫಾಲ್ಸ್ ಕಡೆ ಬಂದ್ವಿ. ಇಲ್ಲಿ ನೋಡ್ರಿ ಗುಹೆ, ಇಲ್ಲಿ ನೋಡ್ರಿ ನೀರ್ ಹೆಂಗ್ ಬೀಳಂತ, ಫುಲ್ ಫಾಲ್ಸ್.
ಇವಿಷ್ಟು ನಾವು Amboli ಒಳಗೆ ತೆಗೆಸ್ಕೊಂಡಿರೋಂಥ ಫೋಟೋಸ್ ಇದಾವು. ಸೊ Amboli ಮಾತ್ರ ಮಸ್ತ್ ಐತಿ, ನೇಚರ್ ವ್ಯೂ ಅಂತೂ ಭಾರಿ ಐತಿ. ಸೊ ನೀವು ಮಾನ್ಸೂನ್ ಒಳಗ ಒಂದ್ಸತಿ ವಿಸಿಟ್ ಮಾಡ್ರಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.